ಏನಿದ್ದರೇನು ಹೆಣ್ಣಿಗೆ ಒಳ್ಳೆಯ ಗುಣವಿಲ್ಲದಿದ್ದರೆ, ಏನಿದ್ದರೇನು ಕಲಾವಿದನಿಗೆ, ಏನಿದ್ದರೇನು ಕಲಾವಿದನಿಗೆ ತಮ್ಮ ಚಪ್ಪಾಳೆ ಇಲ್ಲದಿದ್ದರೆ. ನಾ ತೆಲುಗುದಾಗ ಹೇಳಿಲ್ಲ, ಕನ್ನಡದಾಗ ಹೇಳೀನಿ. ಚಪ್ಪಾಳೆ ಇಲ್ಲದಿದ್ದರೆ ಅಂತ. ಕೆಲವರು ಮೂಲ್ಯಾಗ ಬಟ್ಟಕೊಂಡು ನಿಂತಿರ್ತಾರೆ, ಅವ್ರು ಬಿಸಿ ಇರ್ತಾರ. ಖಾಲಿ ಇದ್ದವ್ರೆಲ್ಲ ಹೊಡಿರಪ್ಪ ನನ್ನ ಮತ್ತೆ. ಯಾಕಂದ್ರೆ ನಮಗೆ ಹೇಳಿ ಹೇಳಿ ಹೊಡ್ಸ್ಕೊಂಡು ರೂಢಿ ಐತಿ. ಇವತ್ತು ನಾ ಕಲಾವಿದನಾಗಿ ಬಂದಿನಿ, ಒಬ್ಬ ಪತ್ರಕರ್ತನಾಗಿ ಬಂದಿಲ್ಲ, ಇಲ್ಲಿ ನಿಮ್ಮ ನಕ್ಕು ನಗ್ಸಕ್ ಬಂದಿನಿ. ಆದಷ್ಟು ಬೇಗ ಗುಡಿಯಲ್ಲಿ ಸಾವಿರ ಅದು ಆಯ್ತು. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹುಡುಗಿ ಅತ್ರ ಚಂದ, ನಕ್ರನ ಚಂದ. ಆ ಹುಡುಗಿ ನೆನಪಿನಾಗ ಬಾರ್ನ್ಯಾಗ ಹೋಗ ನೈಂಟಿ ಹೊಡೆದು ಉಪ್ಪಿನಕಾಯಿ ನೆಕ್ಕಿದ್ರ ಇನ್ನೂ ಚಂದ, ಇನ್ನೂ ಚಂದ, ಇನ್ನೂ ಚಂದ. ಚಪ್ಪಾಳೆ. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಅಲ್ಲಿ ಹೋದಂಗ ಮಾತಾಡೋ ಹುಡುಗಿರ್ನ ಒಟ್ಟ ನಂಬಕ ಹೋಗಬಾರ್ದು. ನಂಬಿ ಕೆಟ್ರೆ ಮತ್ತ ನೋಡ್ರಿ, ಮನುಷ್ಯ ಯಾವತ್ತು ನಕ್ಕೋತಿರ್ಬೇಕು. ಎಷ್ಟು ಮನುಷ್ಯ ನಗ್ತಾನಲ್ಲ ಅಷ್ಟು ಆರೋಗ್ಯವಾಗಿರ್ತಾನೆ. ಯಾವತ್ತು ನಕ್ಕೋತಿರ್ಬೇಕು. ಕೆಲವೊಬ್ರು ನೋಡ್ರಿ, ಎಲ್ಲಿ ಹೋದ್ರು ಬರೀ ಸೀರಿಯಸ್ ಇರ್ತಾರ. ಅವ್ರಿಗೆ ಎಷ್ಟು ನಗು ನಗ್ಸಿದ್ರು ನಗ್ತಿರಂಗಿಲ್ಲ. ನೋಡ್ರಿ, ಒಂದು ಚಡ್ಚನದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಚಡ್ಚನದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಬಸ್ನ್ಯಾಗ ಒಂದು ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿ ನೋಡ್ರಿ. ನೀವು ಬಸ್ ಅಂತೂ ಈಗಂತೂ ಆಧಾರ್ ಕಾರ್ಡ್ ಆಗಿದೆ, ಫುಲ್ ಬಸ್ ಅಂತೂ ರಶ್ ಇರ್ತಾವ. ಬಸ್ನ್ಯಾಗ ಹುಡುಗ್ಯಾರ ಇದ್ರ ಹುಡುಗರು, ಕಾಲೇಜ್ ಹುಡುಗರು ಶೋಕಿ ಮಾಡೋದಂತೂ ಗ್ಯಾರಂಟಿ. ಹುಡುಗಿಯಾರ ಕೂತಿರ್ತಾರ, ಸುಮ್ಮನೆ ಹಿಂಗ್ ಹಿಡ್ಕೊಂಡು ಅಲ್ಗಾಡ್ದಂಗ ಮಾಡ್ತಾರೆ. ಆ ಹುಡುಗಿಯಾರ ಇರ್ತಾರೆ, ಎರಡು ದಿಮಾಗ್ ಮಾಡ್ತಾನ ನನ್ನ ಹಾಟೆ ಅಂತ. ಹಿಂಗ ಮೂರ್ ಮಂದಿ ಫುಲ್ ರಶ್ ಇತ್ತು. ಮೂರ್ ಮಂದಿ ಹೆಣ್ಮಕ್ಳು ಪಾಪ ಕುಂಡ್ರಾಕ್ ಜಾಗ ಇದ್ದಿಲ್ಲ, ಮ್ಯಾಲ ಒಂದು ಸ್ಟ್ಯಾಂಡ್ ಇರ್ತಾರೆ, ಹಿಡ್ಕೊಂಡು ನಿಂತಿದ್ರು. ಆ ಬಸ್ನ್ಯಾಗ ಒಬ್ಬಾಕಿ ಆಂಧ್ರದಾಗ ಕೂತಿದ್ರು. ಆಂಧ್ರದಾಗ ಆಕಿ ಕನ್ನಡ ಬರ್ತಿದ್ರ, ಕನ್ನಡ ಬರ್ತಿದ್ದಿಲ್ಲ. ಆಕೆ ಏನ್ ಮಾಡಿದ್ಲು, ಆಕಿನ ಬಾಜು ಒಂದು ಸೀಟ್ ಖಾಲಿ ಇತ್ತು, ಬರೀ ಒಂದೇ ಸೀಟ್. ಪಾಪ ಏನ್ ಮಾಡಿದ್ಲು ಆಂಧ್ರದಾಕಿ ಕಳ್ಳ, ಪಾಪ ಹೆಣ್ಮಕ್ಳು ನಿಂತಾರ ಏನ್ ಮಾಡೋದು ಅಂತ ಆಕಿ ಏನಂದ್ಲು, ಒಂದು ಸೀಟ್ ಖಾಲಿ ಇತ್ತು. ಮೂರು ಮಂದಿ ನೋಡಿದ್ಲು, ಹಿಂಗ್ ಹಿಂಗ್ ನೋಡಿದ್ಲು. ಒಬ್ಬಾಕಿ ಏನಂದ್ಲು, ರಂಡಿ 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 ಅಂತ. ಇವ್ರು ಮೂರು ಮಂದಿ ಹೆಣ್ಮಕ್ಳು ಗಾಬರಿ ಆದ್ರು. ಯಾರಿಗೆ ಅಯ್ಯವ್ವ ಆಕಿ ಯಾರಕ್ಕೆ? ಹಿಂದೆ ಅಯ್ಯ ನನಗಲ್ವ ನನಗಲ್ಲ. ಹಿಂದಿನಕ್ಕೆ ಅಯ್ಯೋ ನನಗ ರಂಡಿ ಐತಲ್ಲ, ಆ ರಂಡಿ ಬೋಸಡಿ ಈತಕಿ. ಅಲ್ಲ ಪಾಪ ಆಕಿ ಕನ್ನಡ ಬರಂಗಿಲ್ಲ. ರಂಡಿ ಅಂದ್ರೆ ಬಾ ಅಂದಂಗ, ಬರ್ರಿ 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 ಅಂತ. ಈಕೇನ್ ಮಾಡಿದ್ಲು ಮತ್ತೆ, ಅಯ್ಯೋ ಸುಮ್ಕುಡ್ರು, ಅಯ್ಯೋ ಆ ಬುಗುಳಿ ಕಡೆ ಏನ್ ನೋಡ್ತೈತೆ ಸರ್ಗ ಹಾಕೊಂಡು ಮಾತು ನಿಂತು ನಿಂದ್ರ. ಮತ್ತೆ ಈಕಿ ಹೆಣ್ಮಗ ಏನ್ ಮಾಡಿದ್ಲು, ಕೇಳಿಸಿಲ್ಲ ಅಂತೇಳಿ ಮತ್ತೇನಂದು, ರಂಡಿ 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 ಅಂತ. ಮತ್ತ ಒಬ್ಬ ಹೆಣ್ಮಕ್ಳು ಸಿಟ್ಟಿಗೆ ಅಯ್ಯೋ ಬೋಸಡಿ ಬಿಡು ಅಕ್ಕ, ಈಕಿ ನೋಡೇ ಬಿಡ್ತೀನಿ, ಸುಮ್ಮನೆ ನಿಂತೀನಿ, ರಂಡಿ ರಂಡಿ ಅಂತ ನನ್ನ ಗಂಡ ಅಂದಿಲ್ಲ, ಅಯ್ಯಪ್ಪ ರಂಡಿ ಅಂತ ಈಕಿ. ಇನ್ನೊಬ್ಬ ಅಯ್ಯ ಸುಮ್ಮ ಕುಂಡ್ರ, ಅಯ್ಯವ್ವ ಏನೋ ಮಾಡಕ್ ಹೋಗ್ಬಾರ್ದು, ಸುಮ್ಮ ಕುಂಡ್ರು. ಈಕೇನ್ ಮಾಡಿದ್ಲು, ಮತ್ತೇನ್ ಮಾಡಿದ್ಲು, ಮತ್ ಬಸ್ ಹೊಂಟಿತ್ತು ಹಂಗೆ.
ಎಲ್ಲಿ ಹೊಟ್ಟಿ ಹೋಯ್ತು, ಹೊಟ್ಟಿ ಹೋಗಿ ಮತ್ತೇನದು ಕೂಚರಂಡಿ ಕೂಚರಂಡಿ ಅಂತ. ಅಯ್ಯೋ, ಹುಚ್ಚರಂಡಿ ಎಲ್ಲ ಕತ್ತಾಳ ಏನೈತಿ ಅದು? ಅಯ್ಯೋ, ಸುಮ್ಕೊಂಡ್ರು. ಅಯ್ಯವ್ವ, ನಮ್ಮೂರಲ್ಲ ಏನಲ್ಲ, ಯಾ ಹಾಡ್ಯಾಗ ಇಳಿಸಿ ಹೊಳಸ್ ಗಿಳಿಸ್ಯಾರ, ಸುಮ್ ರಂಡಿ ರಂಡಿ ಸುಮ್ ಕೊಂಡ್ರು ಹೋದ್ರು. ಈಕೆ ಏನ್ ಮಾಡಿದ್ಲು, ಮತ್ತೇನ್ ಮಾಡಿದ್ಲು, ಪಾಪ ಅವ್ರು ಅಲ್ಲೇ ಹಿಡ್ಕೊಂಡು ನಿಂತಿದ್ರು. ಈಕಿ ಸುಮ್ಕೊಂಡ್ರು ಬೇಕಲ್ಲ, ಆಂಧ್ರದಕ್ಕೆ ಬರ್ಲಿಕ್ಕಂದ್ರೆ ಸುಮ್ಕೊಂಡ್ರು ಬೇಕಲ್ಲ ಬೊಬ್ಬಣಿ. ಈಕೆ ಏನಂದ್ಲು, ಏವು ರಂಡಿ ಏವು ರಂಡಿ ಅಂದ್ರು. BP ಏರ್ಬಿಡ್ತಾವ ಹೆಣ್ಮಗಳು. ಅಯ್ಯೋ, ಸುಮ್ಕೊಂಡ್ರು ಅಯ್ಯಕ್ಕ ಅಂದಕಿ. ಇನ್ನೊಬ್ಬ ಸುಮ್ಕೊಂಡ್ರೆ ಸುಮ್ಕೊಂಡ್ರು. ನಾನು ನೋಡೇ ನೋಡಕತ್ತೀನಿ, ನೋಡೇ ನೋಡತ್ತೀನಿ, ರಂಡಿ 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 ಎಲ್ಲಕತ್ತಾಳ. ನಾ ಹೇಳ್ತೀನಿ ಸುಮ್ಕೊಂಡ್ರು. ಆಕೆ ಏನಂದ್ರು, ನೋಡವ್ವ, ನೀ ರಂಡಿ ರಂಡಿ ಅಂತ ಬೈಯಕ್ ಹೋಗ್ಬೇಡ. ಈಕಿ ಅದಾಳಲ್ಲ, ಇಲ್ಲಿ ಇದ್ದಾಳಲ್ಲ, ಈಕಿ ಹತ್ತಿ ರಂಡಿ, ಇಲ್ಲಿ ಇದ್ದಾಳಲ್ಲ, ಈಕಿ ಬಳ್ಳುಳ್ಳಿ ರಂಡಿ. ನಾ ಏನ್ ಇವ್ರಿಬ್ಬರನ್ನ ಪರಿಚಯ ಮಾಡಿಕೊಡತ್ತೀನಿ, ನಾ ಹುಚ್ಚ ರಂಡಿ. ಮುಗೀತು, ಜಾತ್ರೆ ಕ್ಲೋಸ್. ಯಾಕಂದ್ರ ಹಿಂಗ್ರಿ ಹಾಸ್ಯಗಳು ನೋಡಿ. ಈಗ ಹಳ್ಳ್ಯಾಗ ಡಾಕ್ಟರ್.